ಹಲೋ ಸ್ನೇಹಿತರೆ, ಸ್ಟೋರಿ ಇನ್ ಕನ್ನಡದ Mahabharata ಕಥಾನಕ ಮತ್ತೊಂದು ದುರಂತ ಅಧ್ಯಾಯಕ್ಕೆ ಕಾಲಿಟ್ಟಿದೆ. ಹಿಂದಿನ ಸಂಚಿಕೆಯಲ್ಲಿ ಪಾಂಡವರ ವೈಭವದ ಜೀವನವನ್ನು ನೋಡಿದ್ವಿ. ಇಂದ್ರಪ್ರಸ್ಥದ ಅದ್ಭುತ ನಿರ್ಮಾಣ, ಯುಧಿಷ್ಠಿರನ ಚಕ್ರವರ್ತಿ ಪಟ್ಟಾಭಿಷೇಕ ಎಲ್ಲವೂ ಸ್ವಪ್ನದಂತೆ ಸುಂದರವಾಗಿತ್ತು. ಆದರೆ ಆ ಸುಂದರ ಸ್ವಪ್ನಕ್ಕೆ ಕೌರವರ ಅಸೂಯೆ ಮತ್ತು ಕುತಂತ್ರಗಳು ಹೇಗೆ ಬೆಂಕಿ ಹಚ್ಚಿದವು? ಈ ಘಟನೆ ಮಹಾಭಾರತದ ಇಡೀ ಕಥೆಯನ್ನೇ ಬದಲಾಯಿಸಿತು. ಯುದ್ಧಕ್ಕೆ ಕಾರಣವಾದ ಒಂದು ಮಹಾಘಟನೆ ನಡೆಯಿತು. ಅದುವೇ ದ್ಯೂತಸಭೆ. ಬನ್ನಿ, ಇಂದಿನ ಸಂಚಿಕೆಯಲ್ಲಿ ಶಕುನಿಯ ದುಷ್ಟ ಯೋಜನೆ, ಯುಧಿಷ್ಠಿರನ ಸೋಲು ಮತ್ತು Draupadi ಗೆ ಆದ ಅಕ್ಷಮ್ಯ ಅವಮಾನದ ಬಗ್ಗೆ ತಿಳಿದುಕೊಳ್ಳೋಣ. ಲೈಕ್, ಕಾಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಇಂದ್ರಪ್ರಸ್ಥದ ವೈಭವವನ್ನು ಕಣ್ತುಂಬ ನೋಡಿದ ದುರ್ಯೋಧನನಿಗೆ ಸಹಿಸಲಾಗಲಿಲ್ಲ. ವಿಶೇಷವಾಗಿ ಮಯಸಭೆಯಲ್ಲಿ ತಾನು ನೀರನ್ನು ನೆಲವೆಂದು ತಿಳಿದು ಬಿದ್ದಾಗ Draupadi ನಕ್ಕಳು ಎಂಬ ಸುದ್ದಿ ಅವನ ಮನಸ್ಸಿನಲ್ಲಿ ಒಂದು ಮುಳ್ಳಿನಂತೆ ಕಚ್ಚಿತು. ಆ ಒಂದು ನಗು ಅವನ ಮನಸ್ಸಿನಲ್ಲಿ ದ್ವೇಷದ ಬೆಂಕಿಯನ್ನು ಹೊತ್ತಿಸಿತು. ಅವನು ಸಿಟ್ಟಿನಿಂದ ಕುದಿಯುತ್ತಿದ್ದನು. ನನ್ನ ಪಾಲಿನ ರಾಜ್ಯವನ್ನು ವನವಾಸದಲ್ಲಿದ್ದವನಿಗೆ ಕೊಟ್ಟಿದ್ದೇಕೆ? ಅವರ ರಾಜ್ಯ ಇಂದ್ರಪ್ರಸ್ಥ ನಮ್ಮ ಹಸ್ತಿನಾಪುರಕ್ಕಿಂತಲೂ ವೈಭವದಿಂದ ಇದೆ ಎಂದು ದುರ್ಯೋಧನ ತನ್ನ ತಂದೆ ಧೃತರಾಷ್ಟ್ರನ ಬಳಿ ಗೊಣಗುತ್ತಿದ್ದನು. ಈ ಅಸಮಾಧಾನವನ್ನು ಕಂಡ ಅವನ ಮಾವ, ಮೋಸದ ಮಾಸ್ಟರ್ ಕುತಂತ್ರಿ ಶಕುನಿ ಒಂದು ದುಷ್ಟ ಯೋಜನೆಯನ್ನು ಅವನ ಮುಂದೆ ಇಟ್ಟನು. ದುರ್ಯೋಧನ, ಯುದ್ಧದಲ್ಲಿ ಪಾಂಡವರನ್ನು ಸೋಲಿಸುವುದು ಅಸಾಧ್ಯ. ಅದಕ್ಕೆ ಬೇರೆ ದಾರಿ ಹುಡುಕಬೇಕು. ಯುಧಿಷ್ಠಿರನಿಗೆ ಜೂಜಿನ ಆಟದಲ್ಲಿ ದೌರ್ಬಲ್ಯವಿದೆ. ಅವನನ್ನು ಆಟಕ್ಕೆ ಕರೆಯೋಣ. ನಾನು ನಿನಗಾಗಿ ಆಡುತ್ತೇನೆ. ನನ್ನ ಮಾಂತ್ರಿಕ ದಾಳಗಳಿಂದ ಅವನಿಂದ ಎಲ್ಲವನ್ನೂ ಕಸಿದುಕೊಳ್ಳುತ್ತೇನೆ. ದುರ್ಯೋಧನನಿಗೆ ಈ ಮಾತುಗಳು ಸ್ವರ್ಗದಂತೆ ಕೇಳಿದವು. ಅವನು ತಕ್ಷಣ ಹೋಗಿ ಧೃತರಾಷ್ಟ್ರನನ್ನು ಮನವೊಲಿಸಿದನು. ಎಷ್ಟೇ ಹಿರಿಯರು ಬೇಡ ಎಂದರೂ ಪುತ್ರ ವ್ಯಾಮೋಹದಿಂದ ಕುರುಡಾದ ಧೃತರಾಷ್ಟ್ರ ಒಪ್ಪಿಕೊಂಡನು. ಪಾಂಡವರನ್ನು ಜೂಜಾಡಲು ಹಸ್ತಿನಾಪುರಕ್ಕೆ ಆಹ್ವಾನಿಸಲಾಯಿತು. ಯುಧಿಷ್ಠಿರನಿಗೆ ಈ ಆಟದಲ್ಲಿ ಆಸಕ್ತಿ ಇರಲಿಲ್ಲ. ಆದರೆ ಆಹ್ವಾನವನ್ನು ತಿರಸ್ಕರಿಸುವುದು ಕ್ಷತ್ರಿಯ ಧರ್ಮಕ್ಕೆ ವಿರೋಧ. ತನ್ನ ಅಸಹಾಯಕತೆಯನ್ನು ಒಪ್ಪಿಕೊಂಡು ಯುಧಿಷ್ಠಿರ ಜೂಜಾಟಕ್ಕೆ ಸಿದ್ಧನಾದನು. ಆಟ ಶುರುವಾಯಿತು. ಶಕುನಿ ದುರ್ಯೋಧನನ ಪರವಾಗಿ ಆಡುತ್ತಿದ್ದನು. ಅವನ ದಾಳಗಳು ಯಾವಾಗಲೂ ಶಕುನಿಯ ಇಚ್ಛೆಯಂತೆಯೇ ಬೀಳುತ್ತಿದ್ದವು. ಯುಧಿಷ್ಠಿರ ಮೊದಲು ತನ್ನ ಸಂಪತ್ತು, ರಾಜ್ಯದ ಖಜಾನೆ, ನಂತರ ತನ್ನ ಸಾಮ್ರಾಜ್ಯ ಇಂದ್ರಪ್ರಸ್ಥವನ್ನು ಪಣಕ್ಕಿಟ್ಟು ಸೋತನು. ನಂತರ ತನ್ನ ತಮ್ಮಂದಿರು ವೀರರಾದ ನಕುಲ, ಸಹದೇವ, ಮಹಾನ್ ಬಿಲ್ಲುಗಾರ ಅರ್ಜುನ ಮತ್ತು ಕೊನೆಗೆ ಅತಿ ಬಲಶಾಲಿ ಭೀಮನನ್ನು ಪಣಕ್ಕಿಟ್ಟು ಸೋತನು. ಕಳೆದುಕೊಳ್ಳಲು ಇನ್ನೇನೂ ಇಲ್ಲ ಎಂದು ಯುಧಿಷ್ಠಿರ ಕುಸಿದಾಗ ಶಕುನಿ ಒಂದು ಕ್ರೂರ ನಗೆ ನಕ್ಕು, ನಿನ್ನ ಬಳಿ ಇನ್ನೂ ಒಂದು ವಸ್ತುವಿದೆ, ಅದನ್ನು ಪಣಕ್ಕಿಡು ಎಂದನು. ಸಭೆಯಲ್ಲಿದ್ದವರಿಗೆ, ಪಾಂಡವರಿಗೆ, ಭೀಷ್ಮ ದ್ರೋಣರಿಗೆ ಕೂಡ ಆಶ್ಚರ್ಯವಾಯಿತು. ಅದು Draupadi. ಹೌದು, ತನ್ನ ಧರ್ಮಪತ್ನಿಯನ್ನೇ ಪಣಕ್ಕಿಟ್ಟು ಯುಧಿಷ್ಠಿರ ಆಟ ಮುಂದುವರಿಸಿ ಆಟದಲ್ಲಿಯೂ ಸೋತನು.
ದುರ್ಯೋಧನನಿಗೆ ಜಯದ ಅಹಂಕಾರ. ಅವನು ತಕ್ಷಣ ತನ್ನ ಸಾರಥಿಯನ್ನು ಕಳುಹಿಸಿ Draupadi ಯನ್ನು ಸಭೆಗೆ ಕರೆತರುವಂತೆ ಆದೇಶಿಸಿದನು. ಆದರೆ Draupadi ಬರಲು ನಿರಾಕರಿಸಿದಳು. ನನ್ನ ಪತಿ ತನ್ನನ್ನು ಮೊದಲು ಪಣಕ್ಕಿಟ್ಟು ಸೋತನಾ ಅಥವಾ ನನ್ನನ್ನು? ತನ್ನನ್ನು ಸೋತಿದ್ದರೆ ಇನ್ನೊಬ್ಬರನ್ನು ಪಣಕ್ಕಿಡುವ ಹಕ್ಕಿಲ್ಲ ಎಂದು ಪ್ರಶ್ನಿಸಿದಳು. ಆ ಪ್ರಶ್ನೆಗೆ ಸಭೆಯಲ್ಲಿ ಯಾರ ಬಳಿಯೂ ಉತ್ತರವಿರಲಿಲ್ಲ. ಆದರೆ ದುರ್ಯೋಧನನು ತನ್ನ ತಮ್ಮ ದುಶ್ಯಾಸನನಿಗೆ ಹೋಗಿ ಆಕೆಯನ್ನು ಬಲವಂತವಾಗಿ ಎಳೆದು ತರು ಎಂದು ಆಜ್ಞಾಪಿಸಿದನು. ದುಶ್ಯಾಸನನು Draupadi ಯ ಕೂದಲನ್ನು ಹಿಡಿದು ಅವಳ ಸೀರೆಯನ್ನು ಎಳೆದು ಸಭೆಗೆ ತಂದನು. ಈ ನೋವಿನ ಘಟನೆಯನ್ನು ಸಭೆಯಲ್ಲಿದ್ದ ಯಾರೂ ತಡೆಯಲಿಲ್ಲ. ಭೀಷ್ಮ ಮತ್ತು ದ್ರೋಣರಂತಹ ಹಿರಿಯರು ತಲೆ ತಗ್ಗಿಸಿ ಕುಳಿತಿದ್ದರು. ಪಾಂಡವರು ಕೂಡ ತೀವ್ರ ಅವಮಾನದಿಂದ ಏನೂ ಮಾಡಲಾಗದೆ ನಿಂತಿದ್ದರು. ಆಗ ದುರ್ಯೋಧನ ಮತ್ತೊಂದು ಕರಾಳ ಆಜ್ಞೆ ಮಾಡಿದನು. ದುಶ್ಯಾಸನ, ಈಕೆಯ ವಸ್ತ್ರಗಳನ್ನು ಸೆಳೆದು ಹಾಕು. ದುಶ್ಯಾಸನನು Draupadi ಯ ಸೀರೆಯ ಸೆರಗನ್ನು ಎಳೆಯಲು ಪ್ರಾರಂಭಿಸಿದನು. ಈ ನೋವನ್ನು ತಾಳಲಾರದೆ Draupadi ತನ್ನ ಕೈಗಳನ್ನು ಜೋಡಿಸಿ ಕಣ್ಣುಗಳನ್ನು ಮುಚ್ಚಿ ತನ್ನ ಕೊನೆಯ ಆಸರೆಯಾದ ಶ್ರೀಕೃಷ್ಣನನ್ನು ಮೊರೆಯಿಟ್ಟಳು. ಹೇ Krishna, ಹೇ ಗೋವಿಂದ, ನನ್ನ ಮಾನವನ್ನು ಉಳಿಸು ಎಂದು ಅತ್ತಳು. ಆಗ ಅಲ್ಲಿ ಒಂದು ಪವಾಡ ನಡೆಯಿತು. ದುಶ್ಯಾಸನ ಎಷ್ಟೇ ಸೆಳೆದರೂ ಸೀರೆ ಬರುತ್ತಲೇ ಇತ್ತು. ಒಂದರ ನಂತರ ಮತ್ತೊಂದು. ಆ ಸೀರೆಗೆ ಕೊನೆಯೇ ಇರಲಿಲ್ಲ. ದುಶ್ಯಾಸನ ಸೀರೆ ಸೆಳೆದು ಸೆಳೆದು ಸುಸ್ತಾಗಿ ಕೆಳಗೆ ಬಿದ್ದನು. Krishna ನು ತನ್ನ ಭಕ್ತೆಯ ಮಾನವನ್ನು ಕಾಪಾಡಿದನು. ಈ ಘಟನೆಯು ಸಭೆಯಲ್ಲಿ ದೊಡ್ಡ ಕೋಲಾಹಲ ಸೃಷ್ಟಿಸಿತು. ಪಾಂಡವರ ಕೋಪಕಟ್ಟೆ ಒಡೆಯಿತು. ಭೀಮನು ಎದ್ದು ನಿಂತು, ಇಂದು ದುಶ್ಯಾಸನ ನನ್ನ ಪತ್ನಿಯ ವಸ್ತ್ರ ಸೆಳೆದಂತೆ ಯುದ್ಧದಲ್ಲಿ ನಾನು ಅವನ ಎದೆಯ ರಕ್ತವನ್ನು ಕುಡಿಯುತ್ತೇನೆ. ದುರ್ಯೋಧನ, ನಿನ್ನ ತೊಡೆಯನ್ನು ಮುರಿಯುತ್ತೇನೆ ಎಂದು ಘೋರ ಪ್ರತಿಜ್ಞೆ ಮಾಡಿದನು. ಪರಿಸ್ಥಿತಿ ಕೈಮೀರಿ ಹೋಗುತ್ತಿರುವುದನ್ನು ಅರಿತ ಧೃತರಾಷ್ಟ್ರನು ಪಾಂಡವರನ್ನು ಸಮಾಧಾನಪಡಿಸಿ ಅವರ ರಾಜ್ಯವನ್ನು ಹಿಂದಿರುಗಿಸಿದನು. ಆದರೆ ದುರ್ಯೋಧನ ಮತ್ತು ಶಕುನಿ ಮತ್ತೊಮ್ಮೆ ಧೃತರಾಷ್ಟ್ರನನ್ನು ಒಪ್ಪಿಸಿ ಮತ್ತೊಂದು ದ್ಯೂತಸಭೆ ಏರ್ಪಡಿಸಿದರು. ಈ ಬಾರಿ ಷರತ್ತು ಬೇರೆ ಇತ್ತು. ಈ ಆಟದಲ್ಲಿ ಸೋತವರು ಹನ್ನೆರಡು ವರ್ಷ ವನವಾಸ ಮತ್ತು ಒಂದು ವರ್ಷ ಅಜ್ಞಾತವಾಸವನ್ನು ಅನುಭವಿಸಬೇಕು. ದುರದೃಷ್ಟವಶಾತ್ ಯುಧಿಷ್ಠಿರ ಈ ಆಟದಲ್ಲಿಯೂ ಸೋತನು. ಹೀಗೆ ಇಂದ್ರಪ್ರಸ್ಥದ ಮಹಾರಾಜರಾಗಿದ್ದ ಪಾಂಡವರು ಮತ್ತೊಮ್ಮೆ ತಮ್ಮ ರಾಜ್ಯವನ್ನು ಕಳೆದುಕೊಂಡು ದುಃಖ ಮತ್ತು ಅವಮಾನದಿಂದ ಕಾಡಿಗೆ ಹೊರಟರು. ಈ ಘಟನೆಯು ಕುರುಕ್ಷೇತ್ರ ಯುದ್ಧಕ್ಕೆ ಪ್ರಮುಖ ಕಾರಣವಾಯಿತು. ಸ್ನೇಹಿತರೆ, ವಿಡಿಯೋ ಇನ್ನೇನು ಮುಗಿಯುತ್ತಿದೆ. ಈ ಕರಾಳ ಘಟನೆಯ ನಂತರ ಪಾಂಡವರು ತಮ್ಮ ನೋವನ್ನು ಹೇಗೆ ಸಹಿಸಿಕೊಳ್ಳುತ್ತಾರೆ? ಅವರ ವನವಾಸದ ಪಯಣದಲ್ಲಿ ಅವರಿಗೆ ಯಾವೆಲ್ಲ ಸವಾಲುಗಳು ಎದುರಾಗುತ್ತವೆ? ಮುಂದಿನ ಸಂಚಿಕೆಯಲ್ಲಿ ನಾವು ಪಾಂಡವರ ಕಠಿಣ ವನವಾಸದ ದಿನಗಳು, ಅರ್ಜುನನ ದೈವಿಕ ಶಸ್ತ್ರಾಸ್ತ್ರಗಳ ಸಂಗ್ರಹ ಮತ್ತು ಯಮಧರ್ಮನ ಯಕ್ಷಪ್ರಶ್ನೆಯ ಬಗ್ಗೆ ತಿಳಿಯೋಣ. ಅಲ್ಲಿಯವರೆಗೂ ನಮ್ಮ Story In Kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದ.